ಹಂಪಿನಕಟ್ಟೆ ಸಮೀಪದ ರಿಂಗ್ ರೋಡ್ ಆಗಿದೆ. ಪಕ್ಕದಲ್ಲಿ ಒಂದು ತುಳಸಿ ಬಡಾವಣೆಯಲ್ಲಿ.
ತುಳಸಿ ಬಡಾವಣೆ.
ಸರ್, ನಿಮ್ಮ ಹೆಸರು?
ಓಂಕಾರ.
ಓಂಕಾರ ಸರ್, ಇದು ಯಾವಾಗ ಆಗಿದ್ದು ಹೆಬ್ಬಾವು? ಯಾವಾಗ ಕಂಡಿದ್ದು?
ನಿನ್ನೆ, ಇವತ್ತು ಸಾಯಂಕಾಲ 4 ಗಂಟೆ.
ಸಂಜೆ 4:30ಗೆ ಟಬ್ ಸೌಂಡ್ ಆಗಿದೆ. ಅಂದ್ರೆ ಬಾತ್ರೂಮಿಗೆ ಮುಚ್ಚಿರ್ತಾರಲ್ಲ ಮುಚ್ಚಳ, ಡಗ್ ಡಗ್ ಸೌಂಡ್ ಆಗಿದೆ.
ಹೌದು ಹೌದು ಹೌದು
ಯಾರೋ ಬಾತ್ರೂಮಿಗೆ ಹೋಗಿರ್ಬೇಕು ಅನ್ಕೊಂಡಿದ್ದಾರೆ. ಆಮೇಲೆ ಈಗ ಒಂದು ಗಂಟೆ ಮುಂಚೆ ನೋಡಿದರೆ ಇದು ಹೆಬ್ಬಾವು ಮೇಲೋಗಿ ಸೆಲ್ಫಲ್ಲಿ ಕೂತಿದೆ. ವಿಷರಹಿತ ಹಾವು, ಪೈಲ್ವಾನ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದ್ರ ಬಗ್ಗೆ ಹಾವುಗಳಲ್ಲಿ ಇದೊಂದು ಪೈಲ್ವಾನ್, ಯಾಕಂದ್ರೆ ಶಕ್ತಿ ಜಾಸ್ತಿ.
ಪೈಲ್ವಾನ?
ಈಗೇನೋ ಸಣ್ಣಕ್ಕಿದೆ, ಅದು ಬೆಳೆದಿರೋ ರೀತಿಯಲ್ಲಿ ಇದು ಒಂದು 8 ಅಡಿ 10 ಅಡಿ ಇದ್ರೆ ಒಬ್ರ ಕೈಯಲ್ಲಿ ಹಿಡಿಯೋಕ್ಕಾಗಲ್ಲ.
ಹೌದಾ?
ಇದು ಹಳ್ಳ ನದಿಗಳಾಗಿರ್ಬೋದು, ಗದ್ದೆಗಳಾಗಿರ್ಬೋದು, ಬಂಡೆ ರಾಶಿ ಆಗಿರ್ಬೋದು, ಅಥವಾ ಕೆರೆಗಳ ಸುತ್ತಮುತ್ತ ಆಗಿರ್ಬೋದು, ದೇಹದ ಬೆಳವಣಿಗೆ ತಕ್ಕಂಗೆ ಆಹಾರ ಹುಡ್ಕೊಂಡ್ ಬರ್ತವೆ.
ಹಾಂ ಹಾಂ ಹಾಂ
ಹಾಗಾಗಿ ಇದು ಒಂದು ಇಲಿ ಹೆಗಣನ ಹುಡ್ಕೊಂಡ್ ಬಂದಿದೆ.
ಹಾಂ ಹಾಂ
ನಿಮ್ಮ ಚೇಂಬರಿಂದ ಪೈಪ್ ಲೈನಿಂದ ಮೇಲತ್ತಿದೆ, ಡೂಪ್ಲೆಕ್ಸಲ್ಲಿ ಅದು ಕಾಣಿಸ್ಕೊಂಡಿದೆ. ಸ್ನೇಕ್ ಶಿವಮೊಗ್ಗ. ಆ ಭಗವಂತ ಒಳ್ಳೇದು ಮಾಡಿ. ಸಂಬಂಧಪಟ್ಟಾಗೆ ಕಾಡಿಗೆ ಬಿಡೋಂಥ ಅವಕಾಶ ಅರಣ್ಯ ಇಲಾಖೆ ಸಮ್ಮುಖದಲ್ಲಿ ತಿಳಿಸಿ ಕಾಡಿಗೆ ಬಿಡೋಂಥ ಅವಕಾಶ ನಿಮ್ಮ ಕಡೆಯಿಂದ ಆಗಿದೆ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಿ. ಅಲ್ಲ, ಹೆಬ್ಬಾವ ಕೊಳಕುಂಡ್ಲ ಗೊತ್ತಿಲ್ಲ ಅಲ್ಲ?
ಹೆಬ್ಬಾವು ಕೊಳಕುಂಡ್ಲ ಗೊತ್ತಿಲ್ಲ ಅಲ್ಲ ಅದು.
ಗಟ್ಟಿ ಮುಖ ನಿಮ್ಮ ಕಡೆಯಿಂದ ಕೆಲವರು ಹಾವಿನ ಹೋಗಿರೋದು. ಗಟ್ಟಿ ಬಿಟ್ಬೇಡಿ.
ಅದು ಏರ್ ಪಾಸಿಗೆ
ಸಿಸ್ಟಮ್ ಕರೆಕ್ಟಾಗಿದ್ರೆ ಓಕೆ, ಅದು ನಮಗೆ ಮೋಸ ಆಗುತ್ತೆ.
ಅಲ್ಲಿ ಒಳ ಕೈ ಹಾಕ್ತಾರೆ.
ಹಾಂ, ಕಚ್ಚುತ್ತೆ. Thank you, ಒಳ್ಳೆ.